ಪೊನ್ನಾಚಿ ಪ್ರಕೃತಿ ಸೌಂದರ್ಯದ ಸುಂದರವಾದ ಗ್ರಾಮ. ಕರ್ನಾಟಕ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪೊನ್ನಾಚಿ ಹಳ್ಳಿಯು ಮತ್ತು ಅದರ ಸುತ್ತಮುತ್ತಲಿರುವ ಕಾಡು ಪ್ರದೇಶಗಳು ಪ್ರಕೃತಿಯ ವೈವಿಧ್ಯಮಯ ಸೌಂದರ್ಯ ಮತ್ತು ಸಮುದಾಯ ಜೀವನದ ನಿಜವಾದ ಪ್ರತಿಬಿಂಬವಾಗಿದೆ. ಇದು ಕಾವೇರಿ ನದಿಯ ತೀರದಲ್ಲಿ ಪೂರ್ವ ಘಟ್ಟಗಳಲ್ಲಿ ನೆಲೆಸಿರುವ ಒಂದು ವಿಶಿಷ್ಟವಾದ ಹಳ್ಳಿ. ಪೊನ್ನಾಚಿ ಹಳ್ಳಿಯಲ್ಲಿ ಸೋಲಿಗ ಜನಾಂಗದವರು ಪ್ರಮುಖವಾಗಿ ವಾಸಿಸುತ್ತಾರೆ. ಅವರ ಸಂಸ್ಕೃತಿ, ನೃತ್ಯ, ಹಾಡುಗಳು ಮತ್ತು ಆಚರಣೆಗಳು ಹಳ್ಳಿಯ ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಪ್ರತಿಬಿಂಬಿಸುತ್ತವೆ. ಹಳ್ಳಿ ಸಮುದಾಯವು ಪರಸ್ಪರ ಸಹಕಾರದಿಂದ ಜೀವನ ನಡೆಸುತ್ತಿದ್ದು, ಪರಂಪರೆಯ ಆಚರಣೆಯನ್ನು ಮುಂದುವರಿಸುತ್ತಿವೆ. ಇಂತಹ ಪೊನ್ನಾಚಿ ಗ್ರಾಮದಲ್ಲಿ ಹುಟ್ಟಿ ಸಾರಸ್ವತ ಲೋಕದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿರುವ ಕೇಂದ್ರ ಸಾಹಿತ್ಯ ಅಕಾಡೆಮಿ ಯುವ ಪ್ರಶಸ್ತಿ ವಿಜೇತ ಧೂಪದ ಮಕ್ಕಳು ಕೃತಿಯ ಕರ್ತೃ ಸ್ವಾಮಿ ಪೊನ್ನಾಚಿರವರ ಪೊನ್ನಾಚಿ ಗ್ರಾಮಕ್ಕೆ ಹೋಗೋಣ ಬನ್ನಿ.
ಅಲ್ಲೊಂದು ಬಹಳ ಬ್ಯೂಟಿಫುಲ್ ಪ್ಲೇಸ್ ಇದೆ, ಕೋಟೆ. ಈ ಭಾಗದವ್ರು ಏನ್ ಮಾಡ್ತಾರೆ, ಒಂದಷ್ಟು ಜನ ನಮ್ಮ ದೊರೆ ನಮ್ಮ ದೊರೆ ಅಂತೇಳಿ ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆ, ಚೆನ್ನಾಗಿ ನೋಡ್ಕೊಳ್ಳೋ ವ್ಯವಸ್ಥೆ, ಈ ಥರದ್ದು ತಗೊಂಡೋಗಿ ಕೊಡೋದು, ಹಿಂಗೆಲ್ಲ ಮಾಡ್ತಾ ಇರ್ತಾರೆ. ಎಂಟ್ರಿ ಅದು. ಅಂದ್ರೆ ಇದೆಲ್ಲೂ ಅಧಿಕೃತವಾಗಿ ಒಂದೇ ಒಂದು ಶಾಸನ ಇದೆ. ಆ ಶಾಸನವನ್ನು ಏನ್ ಮಾಡವ್ರೆ, ಎಲ್ಲ ಬಡ್ದು ಬಾಯಿಗೆ ಹಾಕಬಿಟ್ಟವ್ರೆ. ಇವನ್ಗೆ ತುಂಬಾ ಸಿಟ್ಟತ್ಬಿಡ್ತದೆ, ಯಾರಿಗೆ? ಟಿಪ್ಪು ಸುಲ್ತಾನ್ಗೆ. ಇಲ್ಲಿಂದ ಪುನಃ ತಗೊಂಡೋಗಿ ಕಬ್ಬಾಳು ದುರ್ಗ ಅಂತಿದೆಯಲ್ಲ, ಅಲ್ಲಿ ಒಂದು ಸೆರೆಮನೆಯಲ್ಲಿ ಇಡ್ತಾನೆ, ಸಾತ್ನೂರು ಬೆಟ್ಟದಲ್ಲಿ. ಸೊ ಅಲ್ಲಿ ತೀರ್ಕೋತಾನೆ ಅವನು, ದೊರೆ ತೀರ್ಕೊಬಿಡ್ತಾನೆ ಅಲ್ಲಿ, ಬಹಳ ಸ್ಟ್ರಿಕ್ಟ್ ಆಗಿ ಮಾಡ್ಬಿಡ್ತಾನೆ. ಸೊ ಆ ಟೈಮಲ್ಲಿ ಟಿಪ್ಪು ಸುಲ್ತಾನ್ ಕಡೆಯವ್ರ ಬಂಟ್ರುಗಳು ಒಂದಷ್ಟು ಇರಿಸಿರ್ತಾರಲ್ಲ, ಗೊತ್ತಲ್ಲ, ಅದು ಸಂತತಿ ಹಂಗೆ. ಇವ್ರಿಗೆ ಜಾಸ್ತಿ ಬರೀ 350 ವರ್ಷ ಅಷ್ಟೇ ಇತಿಹಾಸ ಇಲ್ಲಿ ಮುಸ್ಲಿಮವ್ರಿಗೆ. ಅದು ಅವರು ಬಂದದ್ದು ಇಲ್ಲಿ.
ಕಬ್ಬಾಳದುರ್ಗದಿಂದಲ್ಲ, ಈ ಟಿಪ್ಪು ಸುಲ್ತಾನ್ ಕಡೆಯಿಂದ ಬಂದವರು. ಇಲ್ಲಿಂದ ಕಬ್ಬಾಳದುರ್ಗಕ್ಕೆ ಹೋಗೋರೆ ಒಂದಷ್ಟು ಜನ. ಆಮೇಲೆ ಇನ್ನೊಂದು ಅಲ್ಲಿ ನಮ್ಮೂರಿನಲ್ಲಿ ಕಬ್ಬಾಳಮ್ಮನ ವಂಶಸ್ಥರಿದ್ದಾರೆ ಎಲ್ಲಿ ಪೊನ್ನಾಚಿನಲ್ಲಿ. ಇವ್ರ ಮೂಲ ಯಾವುದು ಅಂದ್ರೆ ಕನಕಪುರದ ಕಬ್ಬಾಳದುರ್ಗ. ಯಾಕೆ ಕನಕಪುರದ ಕಬ್ಬಾಳದುರ್ಗ ಅಂದ್ರೆ ಆ ಮುಸ್ಲಿಂ ಆ ಟೈಮಲ್ಲಿ ಅಲ್ಲಿಂದ ಓಡಿಸ್ತಾವನು ಯಾರು ಟಿಪ್ಪು ಸುಲ್ತಾನು, ಯಾರನ್ನ ಕಬ್ಬಾಳದುರ್ಗದಲ್ಲಿರೋರ್ನ ನೀವು ಸಪೋರ್ಟ್ ಮಾಡ್ತಾ ಇದೀರಿ ರಾಜನಿಗೆ ಅಂದ್ಬಿಟ್ಟು ನಾ ಅಟ್ಟದ, ಅಲ್ಲಿಂದ ಅಟ್ಟದ ಅವರು ವಲಸೆ ವಲಸೆ ತರ ಬಂದು
ಅದೇ ಮೈಸೂರು ಮಹಾರಾಜರು ರಾಜ್ಯಕ್ಕೆ ಬಂದ್ಬಿಟ್ರು,
ಈ ಕಡೆ ಬಂದು ಜಾಯಿನ್ ಆದ್ರು. ಇದು ಸರ್, ಇದು ಒಡಕೆಹಳ್ಳ ಅಂತ ಬೇವನಟ್ಟಿ ಕಾಳಮ್ಮನ ಜಾಗ ಇದು. ಆಕ್ಚುಲಿ ಅವಳು ವಾಸ ಮಾಡಿದಂಥ ಜಾಗ ಅಂತೇಳಿ. ಬೇವನಟ್ಟಿ ಕಾಳಮ್ಮ ಒಬ್ಳು ಒಕ್ಕಲಸ್ತೆ. ಒಕ್ಕಲಸ್ತೆ ಅಂದ್ರೆ ಆ ಕಾಲದಲ್ಲಿ ಈ ಭಾಗದಲ್ಲಿ ಜಮೀನನ್ನ ಹೊಂದಿ ದೊಡ್ಡ ದೊಡ್ಡ ಜಮೀನ್ದಾರರು ಅಂತಾರಲ್ಲ ಆ ಥರ ಇದ್ದಂಥವಳು. ಬಹಳಷ್ಟು ಆಳು ಕಾಳುಗಳನ್ನ ಇಟ್ಕೊಂಡಿದ್ದಂಥವಳು. ಮಹಾ ಜುಪಣೆ. ಎಷ್ಟು ಜುಪಣೆ ಅಂದ್ರೆ ಅವಳು ತನ್ನ ಮನೆಯಿಂದ ಒಂದು ಸಣ್ಣ ಕಾಳನ್ನು ಕೂಡ ಇರುವೆ ಕಚ್ಕೊಂಡು ಹೊರಗಡೆ ತಗೊಂಡು ಹೋಗ್ಬಾರ್ದು, ಅಷ್ಟು ಜುಪಣೆ ಅವಳು. ಸೊ ಇಂಥ ಅವಳ ಮನೆಗೆ ಜನಪದರ ಪ್ರಕಾರ ಆಲಂಬಡಿ ಜುಂಜೇಗೌಡನ 7 ಮಕ್ಕಳನ್ನ ಮದುವೆ ಮಾಡಿಕೊಟ್ಟಿದ್ರು ಅಂತ. ಆ 7 ಜನ ಸೊಸೆಯಂದ್ರಿಗೂ ಇವಳು ರಣ ಟಾರ್ಚರ್ ಕೊಡ್ತಾ ಇದ್ಲು.
ಅಂದ್ರೆ ಕಾಳಮ್ಮನ್ಗೆ 7 ಗಂಡು ಮಕ್ಳು,
7 ಗಂಡು ಮಕ್ಕಳು. ಆ 7 ಜನ ಸೊಸೆಯರಿಗೆ ಎಷ್ಟು ತೊಂದರೆ ಕೊಡ್ತಾ ಇದ್ಲು ಅಂದ್ರೆ, ಅದರಲ್ಲಿ ಒಬ್ಳು ಹಿರಿ ಸೊಸೆ ಅಂದ್ರೆ ಮಾದಪ್ಪನ ಭಕ್ತೆ ಹೇಗೋ ಅವಳು ಯಾವಾಗ್ಲೂ ಮೊರೆ ಇಡ್ತಾ ಇರ್ತಾಳೆ, ನಮ್ಮನ್ನ ಯಾವಾಗ್ಲೂ ಕಾಪಾಡು ಇಲ್ಲಿಂದ, ನಮ್ಮನ್ನ ಈ ಕೋಟ್ಲೆಯಿಂದ ಕಾಪಾಡು ಅಂತೇಳಿ. ಆಗ ಮಾದಪ್ಪ ಬರ್ತಾನೆ, ಭಿಕ್ಷುಕನ ರೂಪದಲ್ಲಿ ಬಂದು ಭಿಕ್ಷೆ ಕೇಳೋ ನೆಪದಲ್ಲಿ ಬರ್ತಾನೆ. ಊಟ ತಿಂಡಿ ಏನಾದ್ರು ಕೊಡಿ ಅಂತ. ಅವಳು ಜುಪ್ಣೆ ಏನು ಕೊಡಲ್ಲ. ಕೊನೆಗೆ ಹೋಗ್ಲಿ ಒಂಚೂರು ಧಾನ್ಯನಾರು ಕೊಡು ಅಂತ ಕೇಳ್ತಾನೆ, ಕೊಡಲ್ಲ. ಒಂದು ಕಾಳು ಕೊಡು, ಒಂದು ರಾಗಿ ಕಾಳು ಕೊಡು ಕೊನೆಗೆ ಅಂತ ಕೇಳ್ತಾನೆ, ಕೇಳಲ್ಲ. ಯಾಕಂದ್ರೆ ಅವಾಗ ಒಕ್ಕಲ್ ಮಾಡೋರು ಕಡಿಮೆ, ಎಲ್ಲರೂ ಇವ್ರನ್ನೇ ಅವಲಂಬಿಸ್ಬೇಕಾಗಿತ್ತು ಅವಾಗ. ಕೊನೆಗೆ ಇವನು ಇವಳನ್ನ ಹೇಗಾದ್ರೂ ಮಾಡಿ ಮಟ್ಟ ಹಾಕ್ಬೇಕು ಅಂತೇಳಿ ತನ್ನ ಪವಾಡದ ಬಲದಿಂದ ಅವರ ಗಂಡು ಮಕ್ಕಳು ಸಾಯೋ ಥರ, ಅವರ ಆಸ್ತಿ ಎಲ್ಲ ನಶಿಸಿ ಹೋಗೋ ಥರ ಎಲ್ಲ ಮಾಡಿ ಕೊನೆಗೆ ಇವಳಿಗೆ ಜ್ಞಾನೋದಯ ಆಗೋ ಥರ ಇರುವಂಥದ್ದು.
ಬೇವನಹಟ್ಟಿ ಕಾಳಮ್ಮ
ಅವಳೇ ಬೇವನಟ್ಟಿ ಕಾಳಮ್ಮ ಅಂತೇಳಿ.
ತೆಗೀರಿ, ಅವ್ರು ವ್ಯಾಪಾರ ಮಾಡೋದು ತೆಗೀರಿ.
ಹಲೋ ಸರ್, ನನ್ನ ಹೆಸರು ಬಸವಣ್ಣ ವಡ್ಕೇಳ. ಇದು ವಡ್ಕೇಳ ಅಂದ್ರೆ ಇದು ಬೇವನಟ್ಟಿ ಕಾಳಮ್ಮ ಅಂತ ನೆಲೆಸಿದಂಥ ಸ್ಥಳ ಇದು. ಮಾದಪ್ಪನಿಗೆ ಭಿಕ್ಷೆ ಕೊಡದಂಥ ಬೇವನಟ್ಟಿ ಕಾಳಮ್ಮನಿಗೆ ಮಹದೇಶ್ವರರು ಭಿಕ್ಷೆ ಕೊಡಲಿಲ್ಲ ಅನ್ನೊಂದು ಕೇಳೋದಕ್ಕೆ ಕೆಂಡವನ್ನು ತಗೊಂಬಂದು ಕೈಯಲ್ಲಿ ಹಾಕಿದ್ರಿಂದ ಇವಳು ಭಿಕ್ಷೆ ಕೊಡದಂಥ ವ್ಯಕ್ತಿ ಅಂದ್ಬಿಟ್ಟು ಅವರು ಸಂಹಾರ ಮಾಡಿದಂಥ ಸ್ಥಳ ಇದು.
ಇಲ್ಲಿ ಒಂದು ಅಜ್ಜಿ 50 ವರ್ಷದಿಂದ ಅಡುಗೆ ಮಾಡ್ತಾ ಇದೆ, ಬರೀ ಇಡ್ಲಿ ಅಷ್ಟೇ. ಯಾರಾದ್ರೂ ದುಡ್ಡಿಲ್ಲ ಅಂತಾರೆ ದುಡ್ಡೇ ಕೇಳೋದಿಲ್ಲ, ನೀವು ಕೊಟ್ಟಷ್ಟು ಇಸ್ಕೊಳ್ಳುತ್ತೆ. ಭಾಳ ಸರಿ ಇಲ್ಲೇ ಒಂಚೂರು ಸ್ಲೋ ಮಾಡಿ ಮುಂದೆ ನಡ್ರಿ, ಒಂಚೂರು ಮುಂದೆ ನಡ್ರಿ. ಅದು ಭಾಳ ಹ್ಯುಮ್ಯಾನಿಟಿ ಇರೋ ಅಜ್ಜಿ ಅದು. ಈ ಕಾಲದಲ್ಲಿ ಅಂತ ಅಜ್ಜಿ ಐತೆ ಅಂದ್ರೆ ನೀವು ಸ್ಲೋ ಮಾಡಿ ಸರ್. ಇಲ್ಲೇ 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 ಒಂಚೂರು ಮುಂದೆ. ಹಾ, ಇದು ನೋಡಿ ಅಜ್ಜಿ ತೆಗೆದಿದೆ ಇಡ್ಲಿ. ಬನ್ನಿ ಒಂದ್ ಎರಡು ಇಡ್ಲಿ ತಿನ್ಕೊಂಡು ನೋಡೋಣ.
ಇಲ್ಲ
ಹಾ, ಮಸ್ತು ಮಾತ್ರ.
ಇವ್ರೇನಾ ಅಜ್ಜಿ?
ಹಾ, ಅಜ್ಜಿ ಇವ್ರೆ. ಅಜ್ಜಿ ಇಡ್ಲಿ ಇದೆಯಾ?
ಅಜ್ಜಿ, ಏನ್ ನಿಮ್ಮ ಹೆಸರು?
ಸರಿ. ಜಪಮಾಲೆ.
ಜಪಮಾಲೆ.
ಹ್ಞೂ.
ಒಳ್ಳೆ ಹೆಸರು ನಿಮ್ಮ ಅಪ್ಪ ಅಮ್ಮ ನಿಮ್ಗೆ.
ಹಾಂ, ಒಳ್ಳೆ ಸುತ್ತ ಕಟ್ಟಿದ್ದಾರೆ.
ಯಾವ ಊರಿದು?
ಇದು ಒಡಕೆಲ್ಲ ನಾ ಬಂದದ್ದು ಕೌದಲ್ಲಿ ಬಿಟ್ಟು ಬರುವಾಗ ನನ್ನ ಮಗಳಿಗೆ 5 ವರ್ಷ.
ಹಾ,
ಈ ಕಾಡಿನೆಲ್ಲ ಆನೆ ಮೇಯ್ತಾಯಿತ್ತು. ಆನೆ ಹೋಗದ ಮೇಲೆ ಒಲೆ ಕಚ್ಚಿವೆ.
ಆನೆ. ಹ್ಮ್,
ಈಗ 50 ಮುಗಿದು ಈಗ 60 ವರ್ಷ ನಡೀತದೆ.
ನಿಮಗೆ?
ಇಲ್ಲ, ನಾವು ಊರಿಗೆ ಬಂದು ಇದು ಊರಿಗೆ.
ಹ್ಮ್,
ಈಗ ನನಗೆ ವಯಸ್ಸು ಬಂದು 73.
73, 73 ವರ್ಷ ಆಯ್ತಾ?
73.
ನೀವು ಇಲ್ಲಿ ಬಂದಾಗ ಇಲ್ಲಿ ಆನೆ ಇತ್ತ ಕಾಡಲ್ಲಿ?
ಆ ಕಾಡಲ್ಲಿ ಆನೆ ಮೇಯ್ತೈತೆ. ಆನೆ ಹೋದ್ಮೇಲೆ ಒಲೆ ಕಚ್ಚುವೆ.
ಹಾ,
ದನ ಮೇಯ್ಗೆ ಐಕಳು ಕುರಿ ಮೇಯ್ಕಲು ಐಕಲೆಲ್ಲ ಬರೆಯಲಿ ನಿಮ್ಮ ಮನಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಇದ್ದೆ ನಾನು.
ಹ್ಮ್, ಹಾ, ಏನ್ ವ್ಯಾಪಾರ ಮಾಡ್ತಿದ್ರಿ?
ಯಾವಾಗಂದ್ರೆ ಇಡ್ಲಿಯೇ
ಹೌದಾ?
ಇಡ್ಲಿ ಅಂತ ಮಾಡ್ಕೊಂಡಿದ್ದೆ. ಈಗ ಮಗಳೇ ಹೊಟ್ಟೆಲಿ ಹುಟ್ಟಿರೋದು 2 ಗಂಡು ಮಕ್ಕಳು.
ನಿಮ್ಗೆ?
ನಾ ಇಲ್ಲ, ಮಗಳು ಒಂದೇ ಮಗಳು.
ಹಾ, ಮಗಳ. ಹಾ,
ಅವಳಿಗೆ ಮದುವೆ ಮಾಡಿ 2 ಮಕ್ಕಳು ಹುಟ್ಟಿದ್ರು.
ಹ್ಮ್,
ಒಬ್ಬ ಬೆಂಗಳೂರು ICC ಬ್ಯಾಂಕ್ಲವನೇ, ಇನ್ನೊಬ್ಬ ಕೇರಳ ಅವಳು ಮದುವೆ ಮಾಡಿ ಲಾರಿ ತಮಿಳ್ನಾಡಲ್ಲಿ ಓಡಿಸ್ತವನೆ.
ಹಾ, ಹ್ಮ್,
ನಾ ಇರೋದು ಒಬ್ಬಳೇ, ಯಾರೂ ಇಲ್ಲ.
ಹಾ.
ಅವ್ರವ್ರ ಸಂಸಾರ ನೋಡ್ಕೊಂಡು ಅವರಿದ್ದಾರೆ.
ಏನು ಕಾಸಿಲ್ಲ ಅಂದ್ರೆ ಇಡ್ಲಿ ಕೊಡ್ತೀರಂತಲ್ಲ ನೀವು, ಹೆಂಗ್ ಕತೆ ನಿಮ್ದು?
ಅಯ್ಯೋ ಬಿಡಿ ಸರ್, ವಯಸ್ಸಾಗ್ಬಿಡ್ತು, ಒಳ್ಳೆ ಬೇಡ, ನನಗೇನು ಹೊಟ್ಟೆಗಿದ್ರೆ ಸಾಕು ಬಿಡಿ.
ಹೆಂಗದು ನಿಮ್ಗೆ ಲಾಸ್ ಆಗಲ್ವಾ ಅಂತ?
ನಾನು ಇನ್ನೇನು ಸಂಪಾದನೆ ಮಾಡಿ ಏನು ಎತ್ಕೊಂಡು ಹೋಗೋಕೆ ಏನಿಲ್ಲ, ಒಂದು ಮನೆ ಅದ ಅಷ್ಟೆ.
ವಾ,
ಅಷ್ಟೇ ಸರ್. ಏನೂ ಇಲ್ಲ, ಯಾರು ಅಕ್ಕಪಕ್ಕ ಇರುವವರು ಯಾರು ನಮ್ಗೆ ಯಾರು ಉದಾಹರಣೆ ಇಲ್ಲ. ನಾನೇ ದುಡ್ದು ನಾನೇ ತಿಂದ್ಕೊಂಡು ಒಂದು ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಏನದಲ್ಲ, ಒಂದು 6 ಕಾಸು 3 ಕಾಸು ಮಿಚ್ಚ ಆದರೆ ಅದು ಎತ್ಕೊಂಡು ಆಸ್ಪತ್ರೆಗೆ.
ಹ್ಮ್ ಹ್ಮ್
ಗ್ಯಾಸ್ಟ್ರಿಕ್ ಅದ, BP ಅದ.
ಹ್ಮ್
ನಾನು 4:30ಕ್ಕೆ ಎದ್ಬಿಟ್ರೆ 7 ಗಂಟೆಗೆಲ್ಲ ಬೋಂಡ, ಚಟ್ನಿ, ಇಡ್ಲಿ ಎಲ್ಲ ಮೂರನ್ನು ರೆಡಿ ಮಾಡಿಬಿಡ್ತೀನಿ.
ಹಾಂ ಹಾಂ.
ಅಷ್ಟೇ ಸರ್.
ಎಷ್ಟಾಗುತ್ತೆ ವ್ಯಾಪಾರ ದಿನ?
ದಿನ ಏನೋ ಒಂದು ದಿನಕ್ಕೆ 800ಕ್ಕೆ ಆಯ್ತದೆ, 1000 ರೂಪಾಯಿಗೆ ಆಯ್ತದೆ, 600ಕ್ಕೆ ಆಯ್ತದೆ, 300ಕ್ಕೂ ಆಯ್ತದೆ.
ಸಾಕಾ?
ಬಿಡಿ, ಏನು ಮಾಡೋಕ್ಕಾಯ್ತದೆ? ಏನು ಹೊರಗಡೆಯಿಂದ ಜನ ಬಂದರೆ ವ್ಯಾಪಾರ ಆಯ್ತದೆ, ಇಲ್ಲಾಂದರೆ ಇಲ್ಲ.
ಹ್ಮ್.
ಊರಿನವರೇ ಎಲ್ಲ ಮನೇಲಿ ಇರೋದೇ ತಿಂದ್ಕೊಂಡು ಹೋಗ್ತಾರೆ ಕೆಲಸಕ್ಕೆ.
ಕಾಸು ಇಸ್ಕೊಳ್ದೇನೋ ಕಳಿಸ್ಬಿಡ್ತೀರಂತಲ್ಲ, ಹೆಂಗೆ ನಿಮ್ದು ಅಂತ?
ಅಯ್ಯೋ ಬಿಡಿ ಸರ್, ಶುದ್ಧವಾಗಿ ಇಲ್ಲೇ ಮಳೆ ಏನು ಮಾಡೋದು? ಒಬ್ರು ತಿಳಿದವರೇ ಬರ್ತಾರೆ, ಅವ್ರ ತಾವ ಕಾಸು ಇಸ್ಕೊಳಕಾಯ್ತದೆ, ಬೇಡ ಅಂದ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಪೊನ್ನಾಚಿ ಅವ್ರು ಬರ್ತಾರೆ ನೋಡಿ, ಅವ್ರಿಗೆ ಗೊತ್ತು.
ಹ್ಮ್ ಹ್ಮ್.
ಅವ್ರು ನಿನ್ನೆ ಕೂಡ ಬಂದರು ಕಾರ್ಲೆ.
ಗೊತ್ತಾ ಮೇಷ್ಟ್ರು?
ಹ್ಞೂ, ಗೊತ್ತು ಅವರು, ಪೊನ್ನಾಚಿ ಅವರು.
ಯಾವ ಊರವರು ಗೊತ್ತಾ ನಿಮ್ಗೆ?
ಹ್ಞೂ, ಎಲ್ಲ ಪೊನ್ನಾಚಿಯವರೇ ಬರೋದು ನಮ್ಗೆ ಜಾಸ್ತಿ. ಇವಾಗ ಐಕಳೆಲ್ಲ ಪೂರಾ ಬೆಂಗ್ಳೂರು ಹೋಗ್ಬಿಟ್ರು. ಏನೋ ಮನೇಲಿ ಇರೋರು ಏನೋ ಹೊಲ ತೋಟ ಅದು ನೋಡ್ಕೊಂಡಿದ್ದಾರೆ ಅಷ್ಟೇ ಸರ್.
ಹಾಂ. ನಿಮಗೆ ಆರೋಗ್ಯ ಸಮಸ್ಯೆ ಇದೆಯೇನಾದ್ರು?
ಇಲ್ಲ ಸರ್, ಏನು ಯಾರೇನು ಒಪ್ಕೊಳಲ್ಲ ನೋಡಿ. ಸಿದ್ದರಾಮಯ್ಯ 2000 ಕಳಿಸಿದ್ರು, ಅದೂ ಇಲ್ಲ.
ಯಾಕೆ?
ನಾನು ಒಂದು 5,000 ಖರ್ಚು ಮಾಡಿಬಿಟ್ಟೆ. ಮಹದೇಶ್ವರ ಬೆಟ್ಟ, ಕೌದಳ್ಳಿ, ಆನೂರು, ರಾಮಾಪುರ ಎಲ್ಲನೂ ನೋಡಿಬಿಟ್ಟೆ. ಅಂಥ ಜಾಗ ಎಲ್ಲ ಹೋಗಿ ಕೇಳಿಬಿಟ್ಟೆ. ಕಾಲು ಕಾಲು ಕೂಡ ಹಿಡ್ದುಬಿಟ್ಟೆ, ನನ್ಗೆ ಯಾಕೆ ಕಳ್ಸಿನಿಲ್ಲ ಅಂದ್ಬಿಟ್ಟು.
ಹಾಂ.
200 ರೂಪಾಯಿ ತಗೊಳ್ಳೋದು, 300 ರೂಪಾಯಿ ತಗೊಳ್ಳೋದು, ಹೋಗಮ್ಮ 8 ದಿನ ಒಳಗೆ ಬರ್ತದೆ, 10 ದಿನ ಒಳಗೆ ಬರ್ತದೆ ಅಂತಾರೆ.
ಹ್ಮ್ ಹ್ಮ್.
ಆ ಕಾಸು ಬರೋದಿಲ್ಲ, ಮೋಸ ಮಾಡ್ತಾರೆ.
ಮೋಸ.
ಸರಿ ಅಂಟು ನಾನೇ ಈಗ ಒಂದು 10-15 ದಿವಸ ಬಿಟ್ಬಿಟ್ಟು ಆ ಕಾಸು ಮಾಡ ಆಸೆ ಮಡಗಿದೆ ಬೇಡ ಅಂದ್ಬಿಟ್ಟು ನಾನೇ ಇದ್ಬಿಟ್ಟೆ.
ಆಸೆನೇ ಬಿಟ್ಬಿಟ್ರ ಕಡೆಗೆ.
ಇನ್ನೇನು ಮಾಡೋದು?
ನಿಮ್ಮ ಅಪ್ಪ ಅಮ್ಮ ಯಾರು?
ಅಪ್ಪ ಅಮ್ಮ ಎಲ್ಲ ತೀರೋಗಿ ಒಂದು ಸುಮಾರು 30 ವರ್ಷ ಕೌದಲ್ಲಿ.
ಯಾರು ಯಾರು? ಕೋದಳ್ಳಿ. ಏನ್ ಹೆಸರು ಅಪ್ಪ ಅಮ್ಮಂದು?
ಹ್ಞೂ. ಅಮ್ಮ ಹೆಸರು ಲೋಯಲ್ ಮೇರಿ.
ಲಾಯಲ್ ಮೇರಿ.
ಮೇರಿ.
ಹಾಂ, ಅಪ್ಪ?
ಅಪ್ಪ ಬಂದು ಆಲೇಸಿಕೊಂಡ್ರು, ಆಲೇಸಿಕೊಂಡ್ರು, ಆಲೇಸಿ ಆಲೇಸಿ
ಹಾಂ, ಹಾಂ. ಏನ್ ಮಾಡ್ತಾ ಇದ್ರ ಅಪ್ಪ?
ಎಲ್ಲ ತೋಟ ಗೀಟ ಮಾಡ್ಕೊಂಡಿದ್ರು.
ಅದ.
ಆವಾಗೆಲ್ಲ ತೀರೋಗಿ ಎಲ್ಲ 30-40 ವರ್ಷ ಆಗ್ಬಿಡ್ತು.
ಹಾಂ
ಹಾಂ, ಆರೇ ವೀರಮಾದವರು ಕರೆದ್ರು.
ಹೋಗಿದ್ರೆ ಲಕ್ಷಾಧಿಪತಿ ಆಗೋರು ಈಗ ಅವರು.
ನಾವು ಒಂದೇ ಮಗಳ ಮಾಡಿಕೊಂಡಿರೋದು ಸರ್, ನಮ್ಮ ಬೇಡ, ನಮ್ಮ ಬರೋಕ್ಕಾಗೋಲ್ಲ. ಆವಾಗ ಬಸ್ ಇಲ್ಲ, ಕಲ್ಲು ಲಾರಿ ಹೋಯ್ತಾಯಿತ್ತು.
ಹಾಂ ಹಾಂ.
ನಾವು ಬರೋಕ್ಕಾಗೋದಿಲ್ಲ ಸರ್ ಅಂದ್ಬಿಟ್ಟೆ ನಾನು.
ಅಲ್ಲೇ ಕರೆದ ಇಡ್ಲಿ ಮಾಡಕ್ ಬನ್ನಿ ಅಂತ ಕ್ವಾರಿಗೆ.
ಕರೆದರು. ಹಾಂ, ನಮ್ಮ ಕೋರೆಯಲ್ಲಿ ಕೆಲಸ ಮಾಡ್ತಾರೆ, ನಾನೇ ಪೇಮೆಂಟ್ ಮಾಡಿ ಕೊಡ್ತೀನಿ ಬನ್ನಿ ಅಂದ್ಬಿಟ್ಟು ಕರೆದ್ರು. ಅವರು ಜಪಾರು ಅವರು ಕರೆದ್ರು, ನಾನು ಬರಲ್ಲ ಅಂದ್ಬಿಟ್ಟೆ.
ಯಾಕೆ ಹೋಗ್ಲಿಲ್ಲ? ಹ್ಮ್. ಯಾಕೆ?
ಒಬ್ಬಳು ಹೋಗಿ ಹೆಣ್ಣಂಗಸ್ರು ಹೆಂಗೆ ಮಾಡೋಕ್ಕಾಯ್ತದಂತ ನಾನು ಬರಲ್ಲ ಅಂದೆ. ಎಲ್ಲ ಸುಮಾರು ಜನ ಕರೆದ್ರು. ಅದ ಇನ್ನೂ ಕೌದಲ್ಲಿ ಕೂಡ ಕರೀತಾರೆ, ಇಂಥ ಇಡ್ಲಿ ಚಟ್ನಿ ಸಾಂಬಾರು ಮಾಡೋದೆಲ್ಲ ಬಾ ಅಂತಾರೆ. ಬೇಡ ಬಿಡಪ್ಪ, ನಮಗೂ ವಯಸ್ಸಾಗ್ಬಿಡ್ತೀವಿ ಯಾತಕ್ಕಿನ್ನು ಹಾಗಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ.
ಏನ್ ನಿಮ್ಮ ಹೋಟ್ಲ್ ಹೆಸರು?
ಏನು ಸರ್, ಹೋಟ್ಲಿಗೆ ಹೆಸ್ರು ಗಿಸ್ರು ಏನಿಲ್ಲ ಸರ್, ಅಜ್ಜಿ ಹೋಟ್ಲು ಅಂತಾರೆ ಅಷ್ಟೆ.
ಅಜ್ಜಿ ಹೋಟ್ಲು.
ಹ್ಞೂ, ಯಾರು ಬಂದ್ರೂ ಎಲ್ಲಪ್ಪ ಇರ್ತೀನಿ ಅಂದರೆ ಅಜ್ಜಿ ಹೋಟ್ಲು ಇರ್ತೀನಿ,
ಅಜ್ಜಿ ಭಟ್ರು ಬೆಂಗಳೂರವ್ರು ಗೊತ್ತಾಗ್ಬೇಕಿದು, ಬೆಂಗಳೂರು ಜಾಸ್ತಿ ಬರ್ತಾರೆ.
ಹಾಂ,
ತಿಂಡಿ ತಿಂತೀನಿ ಅಂದ್ಬಿಟ್ಟು ಹೇಳ್ತಾರೆ ಅಷ್ಟೇ ಸರ್, ಏನಿಲ್ಲ.
ಅಜ್ಜಿ ಒಡಕೆ ಅಲ್ಲ, ಅಜ್ಜಿ ಹೋಟ್ಲು.
ಹ್ಞೂ.
ಅದು ಆ ಅಜ್ಜಿದ ವಿಶೇಷತೆ ಏನು ಅಂದ್ರೆ, 50 ವರ್ಷದಿಂದನೇ ಬಂದು ಈ ಒಡಕೇಳದಲ್ಲಿ ಇಡ್ಲಿ ಮಾಡೋದಕ್ಕೆ ಶುರು ಮಾಡಿದ್ದ ಅಜ್ಜಿ.
50 ವರ್ಷಕ್ಕೆ ಮುಂಚೆ.
ಮುಂಚೆ. ಭಾಳ ಇಲ್ಲಿ ಆ ಭಾಗದಲ್ಲಿ, ಈ ಭಾಗದಲ್ಲಿ ಕರಿಕಲ್ ನಡೀತಾ ಇತ್ತು ಅವಾಗ ಕ್ವಾರಿ. ಭಾಳಷ್ಟು ಜನ ಆಫರ್ ಕೊಟ್ಟರು, ಸಿಕ್ಕಾಪಟ್ಟೆ ಸಂಬಳ ಕೊಡ್ತೀವಿ ನಿಮಗೆ, ಬನ್ನಿ ಇಲ್ಲಿ ಅಡುಗೆ ಮಾಡ್ಕೊಡಿ, ಇಲ್ಲಿ ಕರಿಕಲ್ ಕೆಲಸ ಮಾಡೋರ್ಗೆ ಅಂತ. ಆ ಅಜ್ಜಿ ಒಪ್ಲಿಲ್ಲ. ಸ್ವಾವಲಂಬಿಯಾಗಿ ಬದುಕ್ಬೇಕು ನಾನು ಅಂತೇಳಿ ಇಲ್ಲಿ ಇದ್ದದ್ದು. ಇಡ್ಲಿ ಅವಾಗಿಂದನೂ ಆ ಕಾಲದಿಂದನೂ ಅದು ಇಡ್ಲಿ ಮಾಡ್ಕೊಂಡೆ ಮಾರ್ಕೊಂಡೆ ಬರ್ತಾ ಇದ್ದದ್ದು. ಅದು ಎಷ್ಟು ಅಂದರೆ ಕಮರ್ಷಿಯಲ್ ಪರ್ಪೋಸ್ ಅಲ್ಲ ಅದು. ಆ ಹುಡುಗಿ ಏನು ಮಾಡ್ತಾ, ಆ ಅಜ್ಜಿ ಏನು ಮಾಡ್ತಾ ಇತ್ತು ಅಂದರೆ, ಯಾರಾದರೂ ನಿರ್ಗತಿಕರು ಬಂದರೆ ದುಡ್ಡಿಲ್ಲ ಅಂದ್ಬಿಟ್ರೆ ಅವ್ರಿಗೆ ಫ್ರೀ ತಿಂಡಿ, ಅವ್ರ ಹತ್ರ ದುಡ್ಡೇ ಕೇಳ್ತಿರ್ಲಿಲ್ಲ. ಆಗಿಂದ ಇದು ಇವತ್ತಿಂದಲ್ಲ, 50 ವರ್ಷದಿಂದನೂ ಕೂಡ ಅದೇ ಕಾಯಕದಲ್ಲಿ ಮುಂದುವರ್ಕೊಂಡು ಬಂದಿರುವಂಥ ಅಜ್ಜಿ ಅದು.
ಸ್ನೇಹಿತರೆ, janapada siriಯ ಎಲ್ಲ ವೀಕ್ಷಕರಿಗೆ ನಿಮ್ಮ ಜರಗನಹಳ್ಳಿ ಕಾಂತರಾಜು ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, 2020ನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಯುವ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು ಸ್ವಾಮಿ ಪೊನ್ನಾಚಿರವರ ಧೂಪದ ಮಕ್ಕಳು ಕೃತಿಗೆ ಆ ಒಂದು ಪ್ರಶಸ್ತಿ ಸಂದಾಯವಾಗಿದೆ. ಸ್ನೇಹಿತರೆ, ಅವರನ್ನ ಸಂದರ್ಶನ ಮಾಡಬೇಕು, ನಿಮಗೆ ಪರಿಚಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಲೆ ಮಹದೇಶ್ವರ ಬೆಟ್ಟದ ಸಮೀಪದಲ್ಲಿರ್ತಕ್ಕಂಥ ಪೊನ್ನಾಚಿ ಗ್ರಾಮಕ್ಕೆ ನಾವು ಹೋಗ್ತಾ ಇದ್ದೇವೆ. ಬನ್ನಿ, ಪೊನ್ನಾಚಿಗೆ ಹೋಗೋಣ. ಸ್ವಾಮಿ ಪೊನ್ನಾಚಿ ಅವರ ಬದುಕಿನ ಬಗ್ಗೆ, ಅವರ ಸಾಹಿತ್ಯದ ಬದುಕಿನ ಬಗ್ಗೆ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ ಸ್ನೇಹಿತರೆ.
ಹೂವ ಚೆಲ್ಲಾಡ ಬನ್ನಿರೋ, ಮೊಗ್ಗ ಚೆಲ್ಲಾಡ ಬನ್ನಿರೋ, ಹೂವ ಚೆಲ್ಲಾಡ ಬನ್ನಿರೋ, ಮೊಗ್ಗ ಚೆಲ್ಲಾಡ ಬನ್ನಿರೋ. ಮುದ್ದು ಮಾದೇವನಂದ ಚಂದ ಕಣ್ಣಾರೆ ಕಂಡು ಗಿರಿಯಲ್ಲಿ ಕುಣಿಯ ಬನ್ನಿರು, ಸ್ವಾಮಿಯ ಲೀಲೆ ಕೊಂಡಾಡ ಬನ್ನಿರೋ, ಹೂವ ಚೆಲ್ಲಾಡ ಬನ್ನಿರೋ, ಮೊಗ್ಗ ಚೆಲ್ಲಾಡ ಬನ್ನಿರೋ.
ತಾಯಿ ಬಾಯ್ಲಿ ಎಷ್ಟಾಗುತ್ತೆ ವ್ಯಾಪಾರ?
ಬೈ.
ಡೈಲಿ 200-300. ಈಗ ಎಲ್ಸಮ್ ಸೀಸನ್ ಅಲ್ವಣ್ಣ, ಪರವಾಗಿಲ್ಲ.
ಹ್ಞೂ ಹ್ಞೂ ನನ್ನ ಪರಿಚಯ ಇದೆ ಯಾರು ಅಂತ ಗೊತ್ತಾ?
ಆಯ್ತು. ಯಾಕಣ್ಣ ಗೊತ್ತಿಲ್ಲ.
ಹೇಳು, 3ನೇ ಕ್ಲಾಸ್ ಸರ್ ಹೇಳು. ನೆಟ್ಟು ಸ್ಕೂಲ್ಗೆ ಬರ್ತಿರಲಿಲ್ಲ ಆಗ.
ಅಯ್ಯ, ಇಡೀ ಬದುಕೆ
ಹ್ಞೂ
ಏ.
ಇವ್ರಿಗೆ ಮೇಷ್ಟ್ರಾಗಿದೆ ಒಂದು ವರ್ಷ. ಹ್ಞೂ ಈಗ ಬೇರೆ ಕಡೆ ಮೇಷ್ಟ್ರಾಗವನೆ.
ಕಸ್ತೂರ್ನವ್ರು ಅಂದ್ರಲ್ಲ, ಅದಕ್ಕೆ ಕಸ್ತೂರು ಎಲ್ಲರಿಗೂ ಗೊತ್ತಲ್ಲ.
ಕಕ್ಕೆವಲ್ಲ. ಹ್ಞೂ
ದುಂಡು ಮಲ್ಲಿಗೆ ಕಂಡ ಸಂಪಿಗೆ ಮಲ್ಲಿಗೆಯೇ ಬಾರೇ, ದುಂಡು ಮಾದೇವ್ನ ಪಾದ ಪೂಜೆಗೆ ಘಮ್ಮೆನ್ನು ಬಾರೇ, ಸ್ವಾಮಿಯ ಪಾದ ಸೇರು ಬಾರೇ.
ಇದು ಮೊದಲು ಎಂಟ್ರೆನ್ಸ್ ಇದ್ದಿಲ್ಲೇ ಮಹದೇಶ್ವರನ ಬೆಟ್ಟಕ್ಕೆ. ನಾಲ್ವಡಿ ಕೃಷ್ಣರಾಜರು ಒಡೆಯರ್ ಬಂದು ಬರೋ ತನಕ ಎಲ್ಲ ನಡ್ಕೊಂಡೇ ಹೋಗ್ತಾ ಇದ್ರು. ಅವ್ರು ಬಂದಾಗ ಮಹಾರಾಜರನ್ನ ನಡೆಸಬಾರ್ದು ಅಂತೇಳಿ ಇಲ್ಲಿಂದ ಮಣ್ಣಿಂದು ದಾರಿ ಶುರು ಮಾಡಿದ್ರು. ಆ ದಾರಿ ಶುರು ಮಾಡಿದಾಗ ಅದರ ನೆನಪಿಗೆ ಜಯಚಾಮರಾಜೇಂದ್ರ ಒಡೆಯವರು ಇವೆರಡು ಕಮಾನ್ಗಳು, ಒಂದು ಕಮಾನಿತ್ತು ಬಿದೋಗೋದದು, ನೆಟ್ಬಿಟ್ಟು ಇಲ್ಲಿಂದ ಹೋಗ್ತಾ ಇದ್ದದ್ದು ಪೂರ್ತಿ.
ಹಾಂ,
ಅಲ್ಲಿದೆ ನೋಡಿ 1900 ಆ ಟೈಮಲ್ಲಿ ಹಾಕಿದ್ರು.
53. ಎಲ್ಲಿ ದಾರಿ ಇಲ್ಲ, ದಾರಿ ಇಲ್ಲ ಇಲ್ಲಿ.
ಹೋಯ್ತು ಹಳ್ಳ ಎಲ್ಲ ಒತ್ತರ ಇದಾಗೋಯ್ತು. ಇಲ್ಲೇ ಆ್ಯಕ್ಚುಲಿ ಇದೇ ಮೇನ್ ದಾರಿ, ಇದು ಹಳ್ಳ ಆಗೋಯ್ತು ಅಷ್ಟೇ. ಬರ್ತಾ ಬರ್ತಾ ಅಲ್ಲ ಹಿಂಗೆ ಮೇಲಕ್ಕೆ ಹಿಂಗೆ ಹೋಗ್ತಿತ್ತು.
ಕಾಡು ಮಧ್ಯೆ ಹೋಗೋ ದಾರಿ.
ಅದೆಲ್ಲ ರೋಡು ಆ್ಯಕ್ಚುಲಿ, ಇದು ರೋಡು.
ಹಾಂ ಹಾಂ ಹಾಂ.
ಯಾವಾಗ ಹಳ್ಳ ಆಯಿತು ಅಲ್ಲಿ ಮಾಡ್ಕೊಂಡ್ರು ಅಷ್ಟೇ. ನೋಡಿ ಅದು ಅದಕ್ಕೆ ಅಲ್ಲಿ ಆರ್ಚ್ ಇದೆಯಲ್ಲ, ಅದು ಎಂಟ್ರೆನ್ಸ್ ಆರ್ಚ್ ಅದು.
ಹ್ಞೂ ಹ್ಞೂ ನಡ್ಕೊಂಡು ಹೋಗಕ್ಕೆ ಮೆಟ್ಲು ಹತ್ಕೊಂಡು ಹೋಗೋದು.
ಹಾಂ, ಮೆಟ್ಲು ಹತ್ಕೊಂಡು ಹೋಗೋಕೆ.
ಹಾಂ ಹಾಂ.
ಜನ ಬಿಟ್ಬಿಟ್ರು ಅಷ್ಟೇ ಇದನ್ನ ಭಾಳ ಬೆಳೆಸ್. ಇಲ್ಲೊಂದು ಬಾವಿ ಇದೆ ಸರ್, ಇಲ್ಲಿದೆ.
ಹ್ಞೂ
ಕುಡಿಯೋಕ್ಕೆ ಭಕ್ತಾದಿಗಳಿಗೆ ತುಂಬ ಸುಸ್ಥಿತಿಲಿತ್ತು, ಯಾವ ಬಿಸ್ಲರಿ ವಾಟರ್ಗೂ ಕಡಿಮೆ ಇರಲಿಲ್ಲ, ಅಂಥ ಕ್ವಾಲಿಟಿ ನೀರಿತ್ತು.
ಹ್ಞೂ ಹ್ಞೂ
ಬಳಸ್ತೆ ಬಳಸ್ತೆ ಆಳು ಬಿದ್ದು ಅಣ್ಣೆ ಹೋಯ್ತದು. ಭಾಳ ಬ್ಯೂಟಿಫುಲ್ ಆಗಿತ್ತು ಸರ್ ಬಾವಿ.
ಅಯ್ಯಯ್ಯೋ.
ನಾನು ಮದೇಶ್ವರನ ಬೆಟ್ಟದಲ್ಲಿ ಹೋದವಾಗ ಇಲ್ಲಿ ಬಂದು ಕೂತ್ಕೊಂಡು ಒಂದು ಹಗ್ಗ ಒಂದು ಬಿಂದಿಗೆ ಇರ್ತಾಯಿತ್ತು ಇಲ್ಲಿ.
ಹಾಂ, ಯಾವಾಗಲೂ.
ಹಿಂಗೆ ಬಿಟ್ಬಿಟ್ಟು ನೀರು ಸಹಿತ ಇದು ಅಷ್ಟು ಟೇಸ್ಟ್ ನೀರಿದು. ಈಗ ಪಾಳಾಗೋಯ್ತದು.
ಅಯ್ಯಯ್ಯೋ,
ಭಕ್ತಾದಿಗಳಿಗೆ ಪರುಷಕ್ಕೆ ಬರ್ತಾರಲ್ಲ ಜನ, ಅವ್ರು ಕುಡಿಯೋಕ್ಕಂತ ಮಾಡಿದ ಬಾವಿ ಅದು.
ಅವ್ರು ಕುಡಿಯೋಕ್ಕೆ.
ನೋಡಿ ಹೆಂಗಾಗೋಯ್ತದ ಕತೆ.
ಛೇ, ಇದು ತಾಳ್ಬೆಟ್ಟ ಸರ್ ಇದು.
ತಾಳ್ಬೆಟ್ಟ ಇದು.
ಈ ಊರ ಹೆಸರು ತಾಳ್ಬೆಟ್ಟ ಅಂತನಾ?
ಊರ ಹೆಸರು ತಾಳ್ಬೆಟ್ಟ ಅಂದರೆ ಇದಕ್ಕೆ ಎರಡರ್ಥ. ತಾಳು ಬೆಟ್ಟ ಅಂದರೆ ಇಲ್ಲಿ ಬಂದವ್ರು ಅಲ್ಲಿಂದ ಸುಸ್ತಾಗಿ ಬಂದಿರ್ತೀರಿ, ಕೂತ್ಕೊಂಡು ತಾಳ್ಕೊಂಡು ಹೋಗಿ ಅಂತ ಒಂದು ಅರ್ಥ.
ಹಾಂ. ಹ್ಞೂ
ಆದರೆ ಇದು ಬೆಟ್ಟ, ಬೆಟ್ಟದ ತಾಳು, ತಾಳು ಅಂದರೆ ಕೆಳಗಡೆ ಭಾಗ ಅಂತ, ತಾಳು ಬೆಟ್ಟ ಅಂತ.
ಹ್ಞೂ ಆರಂಭ.
ಇಲ್ಲಿಂದ ಬೆಟ್ಟದ ಸಾಲುಗಳು 77 ಮಲೆ ಇದೆಯಲ್ಲ, 77 ಮಲೆಗಳು ಪ್ರಾರಂಭ ಆಗೋದು ಇಲ್ಲಿಂದ.
ಹ್ಞೂ.
ಇಲ್ಲಿಂದ ಕೌಂಟ್ ಮಾಡ್ಕೊಂಡು ಆ ಸರೌಂಡಿಂಗ್ ಎಲ್ಲ ಸೇರಿದ್ರೆ 77 ಮಲೆ.
ಓ, ನಾವು ಒಟ್ಟಿನಲ್ಲಿ ಮದೇಶ್ವರನ ದೇವಸ್ಥಾನಕ್ಕೆ ಹೋಗಿ ಇಳಿಯೋಷ್ಟು 77 ಮೇಲೆ ಹೋಗ್ತೀವಿ.
ಅದು ನಡುಮಲೆ 77. ಇಲ್ಲ, ಮಾದೇಶ್ವರನ ಬೆಟ್ಟದಿಂದ ಆಚೆಗೂ ಮಲೆಗಳಿದ್ದಾವೆ.
ಹಾಂ ಹಾಂ ಹಾಂ.
ಆ್ಯಕ್ಚುಲಿ ಮಾದೇಶ್ವರನ ಬೆಟ್ಟ ಪರ್ಟಿಕ್ಯುಲರ್ ಆಗಿರುವಂಥದ್ದು ನಡುಮಲೆ.
ನಡುಮಲೆ.
ಅಲ್ಲಿ ಇರೋದು. ಸುತ್ತಮುತ್ತ ಬೇರೆ ಬೇರೆ ರುದ್ರಾಕ್ಷಿ ಮಲೆ, ಗುಲ್ಗಂಜಿ ಮಲೆ, ಪೊನ್ನಾಚಿ ಮಲೆ, ಕಡೆಬೋಳಿ ಮಲೆ, ಈ ಥರದ್ದು 77 ಲಿಸ್ಟ್ ಇದೆ.
ಹಾಂ.
ಕೊರಳಲ್ಲಿ ನಾಗರ ಹಾರ, ಸುತ್ತಿ ಕುಳಿತ ಮಾಯಾಕಾರ.
ಕತೆ ಪ್ರಕಾರ ಹೇಳೋದಾದ್ರೆ, ಪುರಾಣದ ಪ್ರಕಾರ ಹೇಳೋದಾದ್ರೆ, ಒಂದು ಹಸು ಹೋಗಿ ಯಾವಾಗಲೂ ಹಾಲು ಕರೀತಾ ಇರ್ತದಲ್ಲಿ.
ಹ್ಞೂ. ಅದು ಎಲ್ಲ ದೇವ್ರಿಗೂ ಆ ಕಥೆ ಹೇಳ್ತಾರಲ್ಲ ಸರ್, ಸಿದ್ಧಲಿಂಗೇಶ್ವರರಿಗೂ ಕಥೆ ಹೇಳ್ತಾರೆ ಅದನ್ನು.
ಅದು ಅದೇ ಹೇಳದ್ನಲ್ಲ ಕತೆ ಪ್ರಕಾರ ಅಂತ, ಎಲ್ಲರಿಗೂ ಅದೇ ಕತೆ, ಇನ್ನು ಬೇರೆ ಥರ ಹೇಳೋಕ್ಕಾಗಲ್ವಲ್ಲ ಅದಕ್ಕೆ. ಅದು ಆ್ಯಕ್ಚುಲಿ ಏನು ಅಂದರೆ, ಮಹದೇಶ್ವರರು ಹೋಗಿ ಆ ಜಾಗ ಚೆನ್ನಾಗಿತ್ತು ಪ್ಲೇಸು, ಅಲ್ಲಿ ಐಕ್ಯವಾದ್ರು ಅಷ್ಟೇ.
ಹಾಂ ಹಾಂ ಹಾಂ. ಐಕ್ಯವಾದ.
ಆದರೆ ಹಂಗೆ ಹೇಳಿದ್ರೆ ಜನ ನಂಬಲ್ವಲ್ಲ.
ಹಾಂ ಹಾಂ. ಅದಕ್ಕೊಂದು ಒಂದು ಪವಾಡದ ಕಥೆ ಹೇಳ್ಬೇಕು.
ಅದಕ್ಕೆ ಭಕ್ತಿ ಬರಬೇಕು ಅಂದರೆ ಅದಕ್ಕೆ ಒಂದು ಪವಾಡದ್ದು ಕತೆ ಹೇಳಬೇಕು, ಅದು ಕ್ರಿಯೇಟ್ ಆಯ್ತು ಅಷ್ಟೇ. ಆಲಂಬಾಡಿ ಜುಂಜೇಗೌಡನ ಸಹ ಬರ್ತಾಯಿತ್ತು, ಲಿಂಗದ ಮೇಲೆ ಇದು ಹಾಲು ಸುರಿಸ್ತಾ ಇತ್ತು ಅಂದ್ಬಿಟ್ಟು ಹೇಳ್ತಿದ್ರು.
ಹ್ಞೂ ಹ್ಞೂ. ಈಗ ತಾಳ್ಬೆಟ್ಟ.
ತಾಳ್ಬೆಟ್ಟ ಇದು.
ಈಗ ಇಲ್ಲಿಂದ ಪೊನ್ನಾಚಿಗೆ ಎಷ್ಟು ದೂರ ಸರ್?
ಇಲ್ಲಿಂದ 12 ಕಿಲೋಮೀಟ್ರು ಪೊನ್ನಾಚಿಗೆ.
ಪೊನ್ನಾಚಿ ಹೋಗೋಣ.
ರೈಟ್.
ಎಸ್.
ಇಲ್ಲಿಂದ ಹೋದ್ರೆ ಸರ್ 14 ಕಿಲೋಮೀಟ್ರ್ ಹೋದ್ರೆ ಎರಕೆ ಹಳ್ಳ ಅಂತ ಒಂದು ಹಳ್ಳ ಬರ್ತದೆ.
ಹ್ಞೂ. ಅಲ್ಲೇ ತಾನೇ ಹೊಡೆದಾಕಿದ್ದವ್ರನ್ನ.
ಅಲ್ಲಿ ಕತ್ತರಿಸಿ ಕತ್ತರಿಸಿ ವೀರಪ್ಪನ್ನು ದೂರ ಎತ್ತಿ ಚೆಂಡಾಡ್ಬಿಟ್ಟಿದ್ದ DCF Srinivasa. ಈ ರಸ್ತೆಗೂ ಕೂಡ ಅದೇ ಹೆಸರು, ಶ್ರೀನಿವಾಸ್ ಅಂತ ಹೇಳಿ ಹೆಸರು ಈ ರಸ್ತೆಯಲ್ಲಿ.
ಓ, ಈ ರಸ್ತೆಲಿ ಹೋಗಿದ್ದವರು
ಬಟ್ಟು ಜನರಲ್ಗೆ ಅವಕಾಶ ಇಲ್ಲ, ಪರ್ಮಿಷನ್ ತೊಗೊಂಡು ಹೋಗ್ಬೇಕಷ್ಟೆ.
ಇಲ್ಲಿ.
ಫಾರೆಸ್ಟ್ ಪರ್ಮಿಷನ್ ತೊಗೊಂಡು ನೋಡಬೇಕು ಅಂದರೆ ಇಲ್ಲಿಂದ ಹೋಗ್ಬೋದು.
ಹ್ಞೂ. ಒಡಕೆ ಹಳ್ಳ, ಎರಕೆ ಹಳ್ಳ.
ಒಡಕೆ ಹಳ್ಳ, ಎರಕೆ ಹಳ್ಳ ಅಂತ.
ಹಾಂ ಹಾಂ, ಎರಕೆ ಹಳ್ಳ
ಎರಕನಳ್ಳ, ಎರಕೆ ಹಳ್ಳ, ಬೇರೆ ಬೇರೆ ಥರ ಹೆಸರಿಂದೆಲ್ಲ ಕರೀತಾರೆ.
ಕರೀತಾರೆ.
ಪರ್ಮಿಷನ್ ತಗೊಂಡು ಬೇಕಾದ್ರೆ ಹೋಗ್ಬೋದು.
ಪ್ರಾಣಿಗಳು ಸಿಗ್ತವೆ.
ಪ್ರಾಣಿಗಳು ಹೇಳೋಕ್ಕಾಗಲ್ಲ, ಈಗ ಸಿಕ್ಕರು ಸಿಗ್ತವೆ, ಸಿಗ್ತದ್ರು ಇಲ್ಲ. ಬಟ್ ನಮ್ಮ ಈ ರೋಡಲ್ಲಿ ನೀವು ನೈಟ್ ಬಂದರೆ ನನಗೆ ನಮ್ಮೂರವರು ಸುಮಾರು ಜನ ಸಿಕ್ಕಿದೆ, ನನಗೂ ಸಿಕ್ಕಿದೆ.
ಹ್ಞೂ
ಮಸ್ತ್ ಚಿರತೆಗಳು, ಕಾಡಮೆಗಳು, ಆನೆಗಳು ಈ ರೋಡಲ್ಲಿ ಇಷ್ಟೊತ್ತಲ್ಲಿ ಸಿಗಲ್ಲ.
ಹ್ಞೂ. ಈ ರೋಡಲ್ಲಿ
ದೇವಾದಿ ದೇವ ಏಳುಮಲೆಯ ಮಾದೇವ, ಮಲ್ಲಿಗೆ ಹೂನಾಗಿ ಚೆಲ್ಲಿತು ನಿನ ಪರ್ಸಿ, ಚೆಲ್ಲಾಟಗಾರ ಮಾದೇವ.